ಜೇವರ್ಗಿ ತಾಲೂಕು ಆಡಳಿತ ವತಿಯಿಂದ ಸಂತ ಸೇವಾಲಾಲ್ರವರ ಜಯಂತಿಯ ಅದ್ದೂರಿ ಆಚರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಜೇವರ್ಗಿ ತಾಲೂಕು ಆಡಳಿತ ವತಿಯಿಂದ ಸಂತ ಸೇವಾಲಾಲ್ರವರ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಜೊತೆಗೆ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. ಅದರಲ್ಲಿ ಮಾಜಿ ಶಾಸಕ ದೊಡ್ಡಪ್ಪನವರ್ ಬಳಿಗೌಡ ಕೂಡ ಉಪಸ್ಥಿತರಿದ್ದರು. ಇದರಲ್ಲಿ ಸಂತ ಸೇವಾಲಾಲ್ ರವರ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲೋದಾದರೆ, ಸಂತ ಸೇವಾಲಾಲ್ ಮಹಾರಾಜರು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಫೆಬ್ರವರಿ ಹದಿನೈದರಂದು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸೂರಗೊಂಡನ ಕೊಪ್ಪದಲ್ಲಿ ಜನಿಸಿದರು. ಇವರನ್ನ ಬಂಜಾರ ಸಮುದಾಯದ ಸಮಾಜ ಸುಧಾರಕ ಮತ್ತು ಆಧ್ಯಾತ್ಮಿಕ ಗುರು ಎಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಅರಣ್ಯವಾಸಿಗಳು ಮತ್ತು ಅಲೆಮಾರಿ ಹಾಗೂ ಬುಡಕಟ್ಟು ಸಮಾಜದವರಿಗೆ ಸೇವೆ ಸಲ್ಲಿಸಲು ತಮ್ಮ ತಂಡದೊಂದಿಗೆ ಆಯುರ್ವೇದ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಅಸಾಧಾರಣ ಜ್ಞಾನ, ಅತ್ಯುತ್ತಮ ಕೌಶಲ್ಯ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆಯಿಂದ ಈ ಸಮುದಾಯಗಳಲ್ಲಿ ಇರುವ ಕಟ್ಟುಪಾಡು ಮತ್ತು ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಬಹಳಷ್ಟು ಸುಧಾರಣೆಯನ್ನ ತಂದರು. ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದ ರಾಜ್ಯಗಳಲ್ಲಿ ಸಂತ ಸೇವಾಲಾಲ್ ಮಹಾರಾಜರು ಪ್ರತಿ ಬಂಜಾರ ಕುಟುಂಬದ ಪೂಜ್ಯನೀಯ ಸಂಕೇತವಾಗಿದ್ದಾರೆ. ಆದ್ದರಿಂದ ಫೆಬ್ರವರಿ ಮಾಸದಲ್ಲಿ ಅತ್ಯಂತ ಸಂಭ್ರಮದಿಂದ ಇವರ ಜಯಂತಿಯನ್ನು ಆಚರಿಸಲಾಗ್ತದೆ. ವರದಿ ಚಂದ್ರು ನಾಗೇನಹಳ್ಳಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ಜೈ ಸೇವಾಲಾಲ್. ಇವತ್ತು ಫೆಬ್ರವರಿ ಹದಿನೈದನೇ ತಾರೀಕು ಗುರುವಾರ ನಮ್ಮ ಸಂತ ಶ್ರೀ ಸೇವಾಲಾಲ ಮಹಾರಾಜರ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷನಾಗಿ ಜಾನು ರಾಠೋಡ್ ನಾನು ಮಾತಾಡ್ತಾ ಇರ್ತೀನಿ. ಆದರೆ ತಾಲೂಕಾ ಆಡಳಿತದಿಂದ ಇವತ್ತು ನಮ್ಮ ಸಂತ ಸೇವಾಲಾಲ ಮಹಾರಾಜರ ಜಯಂತಿ ಆಚರಣೆ ಇದೆ. ತಾಲೂಕು ಆಡಳಿತದಿಂದ ನಾವು ಮನವಿ ಮಾಡಿಕೊಂಡು ನಾವು ಮೆರವಣಿಗೆ ಮೂಲಕ ನಾವು ಜಯಂತಿ ಮಾಡ್ತೀವಿ ಸಂತ ಸರ್ ಅಂತೇಳಿ ನಾವು ಕೇಳ್ಕೊಳ್ತಾ, ಆದರೆ ನಮ್ಮ ಸಮಾಜಕ್ಕೆ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ. ನಾವು ಮೆರವಣಿಗೆ ಮೂಲಕ ಭಯೋತ್ ಪ್ರಮಾಣಲಿದ್ದ ಭವ್ಯ ಪ್ರಮಾಣಲಿದ್ದ ನಾವು ಜನಸಂಖ್ಯೆ ಕೂಡಿ ಜೇವರ್ಗಿ ಮತ್ತು ಯಡ್ರಾಮಿ ಅವಳಿ ತಾಲೂಕು ಅಂತ ನಾವು ಹೆಸರಿಟ್ಟಿದ್ದೆವು. ಆದರೆ ಅನಿವಾರ್ಯ ಕಾರಣದಿಂದ ಅಲ್ಲಿ ಇವತ್ತು ಅಲ್ಲಿನೂ ಜಯಂತಿ ನಡೀತಾ ನಡೀತಾ ಇದೆ. ಆದರೂ ಕೂಡ ಜೇವರ್ಗಿ ತಾಲೂಕು ಜನರು ನಮ್ಮ ಸಮಾಜ ಅಲ್ಲ, ಬೇರೆ ಬೇರೆ ಸಮಾಜವರು ಕೂಡ ನಮಗೆ ಭಾಳ ಪ್ರೀತಿ ಇದೆ, ನಮ್ಮ ಮ್ಯಾಗ ವಿಶ್ವಾಸ ಇದೆ. ಬಂಜಾರ ಸಮಾಜ ಅಂದ್ರೆ ಭಾಳ ಒಳ್ಳೆಯ ಸಮಾಜ ಇದೆ ಅಂತ ತಿಳ್ಕಿರಿ ಎಲ್ಲ ಸಮಾಜದವರು ಒಕ್ಕಟ್ಟಾಗಿ ಅದು ಆ ಸಮಾಜ ಈ ಸಮಾಜ ಅನ್ನಲ್ಲದೆ ಎಲ್ಲ ಸಮಾಜನನ್ನು ಕೂಡಿ ನಮ್ಮ ಬಂಜಾರ ಸಮಾಜನ ಪ್ರತಿ ತಾಂಡದಲ್ಲಿ ನಾಲ್ಕು ಐದು ಗಾಡಿ ನಾಲ್ಕು ಐದು ಗಾಡಿ ಮಾಡಿಕೊಂಡು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ಯುವಕರು ಎಲ್ಲ ಮಿತ್ರರು ಬಂದು ಭಾಗಿಯಾಗಿ ಇನ್ನು ಈಗ ಮೆರವಣಿಗೆ ಮೂಲಕ ನಾವು ಚಾಲು ಮಾಡಿ ಇನ್ನು ಸ್ಟಾರ್ಟ್ ಮಾಡೋರಿದ್ದೆವು. ಅದಕ್ಕಾಗಿ ಈಗ ಎಲ್ಲರಿಗೂ ನಮ್ಮ ಸಮಾಜವಾಗಲಿ ಎಲ್ಲ ಸಮಾಜಕ್ಕಾಗಲಿ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಸಲ್ಲಿಸುತ್ತಾ ನಮ್ಮ ರಿಲಯನ್ಸ್ ಪಂಪ್ಲಿಂದ ನಮ್ಮ ತಾಲೂಕು ಆಫೀಸ್ ವಿಧಾನಸೌಧವರಿಗೆ ಮಾಡ್ತಾರೆ.
ಎಲ್ಲಿಂದ ಎಲ್ಲಿ ತನ ಮೆರವಣಿಗೆ?
ಅದಕ್ಕೆ ಯಾವುದೇ ಕಿರಿಕಿರಿ ಆಗಲಾರ್ದೆ, ಯಾವುದೇ ತೊಂದರೆ ಆಗಲಾರ್ದೆ ನಾವು ಶಾಂತಿ ಸಮಾಧಾನದಿಂದ, ನಮ್ಮ ಸಮಾಜ ಬಹಳ ಶಾಂತಿ ಸಮಾಜ ಇದೆ. ಅದಕ್ಕಾಗಿ ನಾವು ಒಳ್ಳೆ ಇದರಿಂದ ನಾವು ಏನದ ಏನೋ ಇದು ಮಾಡ್ಲ ಗದ್ದೆ ಗಲಾಟೆ ಮಾಡ್ಲಾರ್ದೇನೆ ಎಲ್ಲ ಒಳ್ಳೆ ರೀತಿಯಿಂದ ನಾವು ಸಾಲಾಗಿ ನಾವು ವೆಹಿಕಲ್ಸ್ ಬಂದ್ರು ಅವರಿಗೆ ಹಾದಿ ಕೊಡೋಂಥ ಕೆಲಸನೂ ಮಾಡಿ ನಮ್ಮ ಮುಖಂಡರುಗಳು ಹೇಳಿವೆಲ್ಲ ಒಂದು ಸೈಡಿಗೂ ದಾರಿ ಮಾಡಿ ಅನು ಮಾಡಿ ಕೊಟ್ಟು ಹೋಗ್ಲಕ್ಕ ಮತ್ತು ಒಂದು ಸೈಡಿಗೆ ನಾವು ಮೆರವಣಿಗೆ ಮಾಡ್ಬೇಕಂತೇಳಿ ಎಲ್ಲರೂ ನಮ್ಮ ಮುಖಂಡರ ನಿರ್ಣಯ ತಗೊಂಡಿದ್ದಾರೆ. ಅದರಂತೆ ನಡೆಸ್ತಾರ. ನಮ್ಮ ಜಯಂತಿ ಭವ್ಯ ಮೆರವಣಿಗೆಯಿಂದ ಯಶಸ್ವಿಗೊಳಿಸ್ತಾರ ಅಂತೇಳಿ ನಮಗೆ ವಿಶ್ವಾಸ ಇದೆ. ಅದ್ರ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಪಾದಕ್ಕೆ ನಮ ನಮಿಸುತ್ತಾ ಇಂದು ನಾವು ಫೆಬ್ರವರಿ ಹದ್ ಹದಿನೈದರಂದು ಪ್ರತಿಯೊಂದು ನಮ್ಮ ಇಡೀ ದೇಶದಲ್ಲೇ ನಾವು ಸೇವಾಲಾಲ್ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಇದು ಎಲ್ಲರಿಗೂ ತಿಳಿದಂಥ ವಿಷಯವಾಗಿದೆ. ಅದೇ ರೀತಿಯಾಗಿ ನಮ್ಮ ಜೇವರ್ಗಿ ತಾಲೂಕಿನಲ್ಲೂ ಕೂಡ ನಾವು ಸರ್ಕಾರಿ ಒಂದು ವ್ಯವಸ್ಥೆಯ ವ್ಯವಸ್ಥೆ ಮಾಡಿದೆ. ನಮ್ಮ ತಹಸೀಲ್ ಆಫೀಸಲ್ಲಿನ ವ್ಯವಸ್ಥೆ ಇದೆ. ಅದರ ಜೊತೆಯಲ್ಲೇ ನಾವು ನಮ್ಮ ಒಂದು ಮೆರವಣಿಗೆ ಒಂದು ಭವ್ಯ ರೂಪದಲ್ಲಿ ನಾವು ಮಾಡಬೇಕು ಅಂತೇಳಿ ನಮ್ಮ ಸಮಾಜದವರೆಲ್ಲ ಮುಖಂಡರು ಸೇರಿ ಒಂದು ನಿರ್ಣಯವನ್ನು ತಗೊಂಡಿರ್ತಾರೆ. ಆ ಒಂದು ನಮ್ಮ ಮುಖಂಡರ ಒಂದು ನಿರ್ಣಯದಂತೆ ನಾವೆಲ್ಲರೂ ಇಲ್ಲಿ ರಿಲಯನ್ಸ್ ಬಂಕಲ್ಲಿ ನಾವು ಸೇರಿರ್ತೇವೆ. ಮಹಿಳೆಯರ ಒಂದು ನೃತ್ಯದ ಮೂಲಕ ಮತ್ತು ನಮ್ಮ ಡೊಳ್ಳಿನ ಒಂದು ಕಾರ್ಯಕ್ರಮ ಜೊತೆಗೆ ನಮ್ಮ ಬಂಜಾರ ಸಮಾಜದವರ ಭಜನೆ, ಹಲವಾರು ಕಾರ್ಯಕ್ರಮಗಳ ಜೊತೆಗೆ ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಮಾಧ್ಯಮ ಸಹೋದರರು ಮತ್ತು ಇಲ್ಲಿ ನಮ್ಮ ಪೊಲೀಸ್ ಇಲಾಖೆದವರು ಎಲ್ಲರಿಗೂ ನಾನು ಈ ಒಂದು ನಮ್ಮ ಕಾರ್ಯ ಪತ್ರಕರ್ತರಿಗೂ ಸೇರಿದಂತೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ನಮ್ಮ ಹಲವಾರು ತಾಂಡಗಳಿಂದ ಬಂದಂತಹ ಎಲ್ಲ ಬಂಧು ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಸೇವಾಲಾಲ್, ಜೈ ಸೇವಾಲಾಲ್.